मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಇದು ಸುದ್ದಿ ವಿಶ್ಲೇಷಣೆ ಅನ್ನೋದಕ್ಕಿಂತ ನಮ್ಮ ಒಂದು ಚಾನಲ್ ಈಗ ಚಾನಲ್ನಲ್ಲಿ ಒಂದು ವಿಡಿಯೋ ವೈರಲ್ ಆಗಿದೆ. ಅದು ಯಾವುದು ಅಂದ್ರೆ ಸಿಕ್ಕಿಬಿದ್ದ ಚುನಾವಣಾ ಆಯೋಗ ಅಂತ ಹೇಳಿ ಆ ಆ ವಿಡಿಯೋ ವೈರಲ್ ಆಗಿ ಸಾಕಷ್ಟು ಜನ ನಮ್ಮ ವೀಕ್ಷಕರು ಅದಕ್ಕೆ ರಿಯಾಕ್ಷನ್ಸ್ ಬರೀತಾರೆ. ನೂರಾರು ವೀಕ್ಷಕರಲ್ಲಿ ಕೆಲವರು ಒಂದಿಬ್ಬರು ಇದು ಫೇಕ್ ನ್ಯೂಸ್ ಅಂತ ಹೇಳ್ತಾರೆ. ಫೇಕ್ ನ್ಯೂಸ್ ಅನ್ನೋರು ಗ್ರೋಟ್ ಅಂತ ಒಂದು ಆ್ಯಪ್ ಬಂದಿದೆ, ಗ್ರೋಟ್ ತ್ರೀ ಅಂತ ಹೇಳಿ. ನೀವು ಆ ಆ್ಯಪ್ಗೆ ಹೋದ್ರೆ ನಿಮ್ಗೆ ಎಲ್ಲ ಮಾಹಿತಿ ಅದು ಕೊಟ್ಬಿಡುತ್ತೆ. ನಿಮ್ಗೆ ಯಾವ ತರ ಬೇಕು, ನೀವು ಬೈದ್ರೆ ಅದು ನಿಮ್ ನಿಮ್ಗಿನ್ ಚೆನ್ನಾಗಿ ಬೈಯುತ್ತೆ, ಮತ್ ನೀವು ಸತ್ಯಕ್ಕೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರನೂ ಕೊಡುತ್ತೆ ಗ್ರೋಟ್ ತ್ರೀ. ಈ ನ್ಯೂಸ್ ಫೇಕಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಬೋದು. ನನ್ನ ವಿಡಿಯೋ ಲಿಂಕ್ ಹಾಕಿ ಈ ನ್ಯೂಸ್ ಫೇಕಾ ನಿಜನಾ ಅಂತ ಕೇಳ್ಬೋದು ನೀವು, ಕೇಳಿ. ಇನ್ನು ಈ ವಿಡಿಯೋ ವೈರಲ್ ಆಗ್ತಿರಂಗೆ ಇದರಲ್ಲಿ ಒಂದು ಇದಕ್ಕೆ ಅಡಿಷನ್ ಆಗುವಂಥದ್ದು ನಾನು ಆ ಹೇಳ್ಬೇಕಾದದ್ದು ಏನು ಅಂತಂದ್ರೆ, ಅಡಿಷನ್ ಏನು ಅಂದ್ರೆ, ಇದು ಫೇಕ್ ನ್ಯೂಸಾ ಅಥವಾ ಅಲ್ವಾ ಅಂತ ಹೇಳಿ. ಫೇಕ್ ಅಂದ್ರೆ ಸುಪ್ರೀಂ ಕೋರ್ಟ್ ವಿಚಾರಣೆ ಮಾಡ್ತು. ಸುಪ್ರೀಂ ಕೋರ್ಟ್ ವಿಚಾರಣೆ ಮಾಡುತ್ತ ಸಂದರ್ಭದಲ್ಲಿ ಚುನಾವಣಾ ಆಯೋಗದ ಪರವಾಗಿ ವಕೀಲರು ಕೋರ್ಟಲ್ಲಿ ಬಂದು ಹೇಳಿದ್ರು, ನಮ್ಗೆ ಸಮಯಾವಕಾಶ ಕೊಡಿ ಅಂತ. ಹತ್ತು ದಿನ ಸಮಯಾವಕಾಶ ಕೊಟ್ಟಿದ್ದಾರೆ. ಏನೇನು ಪ್ರಶ್ನೆಗಳಿತ್ತು ಆ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕೆ ಹತ್ತು ದಿನ ಅವಕಾಶ ಕೊಟ್ಟಿದ್ದಾರೆ. ಅಂದ್ರೆ ಇದುವರೆಗೂ ಫೇಕ್ ಅಕೌಂಟ್ಗಳಿದ್ದೋ, ಫೇಕ್ ವೋಟರ್ I ಡಿಗಳಿದ್ದೋ ಅನ್ನೋದನ್ನು ಒಪ್ಕೊಳ್ಳಕ್ ತಯಾರಿರ್ಲಿಲ್ಲ. ರಾಜೀವ್ ಕುಮಾರ್, ಕಳ್ಳ ರಾಜೀವ್ ಕುಮಾರ್, ಕಳ್ಳ ರಾಜೀವ್ ಕುಮಾರ್ ಈ ಒಂದು ಶಾಯರಿ ಹೇಳ್ಕೊಂಡು ಕಾಲ ಕಳೀತಾ ವಿರೋಧ ವಿರೋಧ ಪಕ್ಷಗಳ ಅರ್ಜಿಗಳನ್ನೇ ವಿಲೇವಾರಿ ಮಾಡ್ತಾ ಇರ್ಲಿಲ್ಲ ಮತ್ತು ಯಾವ ವಿರೋಧ ಪಕ್ಷಗಳನ್ನ ಭೇಟಿನೂ ಮಾಡ್ತಾ ಇರ್ಲಿಲ್ಲ. ಆದ್ರೆ ಈಗ ಜ್ಞಾನೇಶ್ ಕುಮಾರ್ ಬಂದು ನಾನು ಭೇಟಿ ಮಾಡ್ತೀನಿ, ಸಮಸ್ಯೆ ಸಾಲ್ವ್ ಮಾಡ್ತೀನಿ ಅಂತ ಹೇಳ್ತಾರೆ. ಸಾಲ್ವ್ ಆಗ್ಬಿಡುತ್ತಾ? ನೋ. ಯಾಕೆಂದ್ರೆ ಜ್ಞಾನೇಶ್ ಕುಮಾರ್ ಆಯ್ಕೆ ಆಗಿರೋದೇ ಅಸಂವಿಧಾನಿಕ, ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರ.
ಯಾಕೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಈಗಾಗಲೇ ತೀರ್ಪು ಕೊಟ್ಟಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ನೀವು ಮುಖ್ಯ ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡೋ ಸಮಿತಿಯಲ್ಲಿ ನಾನಿರ್ಬೇಕು ಅಂತ ಹೇಳಿದೆ. ನೀವು ಅದನ್ನ ವೈಲೇಟ್ ಮಾಡಿ ನೀವು ಕಾನೂನನ್ನ ಮಾಡ್ತೀರಾ. ಆ ಕಾನೂನಲ್ಲಿ ಸುಪ್ರೀಂ ಕೋರ್ಟ್ ಅನ್ನ ಸುಪ್ರೀಂ ಕೋರ್ಟ್ ಅನ್ನ ಆಚೆ ಇಡ್ತೀರಾ. ಯಾಕೆ ಆಚೆ ಇಡ್ತೀರಾ? ನೀವು ನಿಜವಾಗ್ಲೂ ಅಷ್ಟು ಪ್ರಾಮಾಣಿಕರಾಗಿ, ನೀವು ನಿಜವಾಗ್ಲೂ ಅಷ್ಟು ಸತ್ಯವಂತರಾಗಿ ಯಾಕೆ ಆಚೆ ಇಡ್ತೀರಾ? ಸೊ ಆ ಕೇಸ್ ಕೂಡ ಹದ್ ಹದಿನಾರನೇ ತಾರೀಕು, ಮುಂದಿನ ತಿಂಗಳು ಏಪ್ರಿಲ್ ಹದಿನಾರನೇ ತಾರೀಕು ವಿಚಾರಣೆಗೆ ಬರ್ತಾ ಇದೆ. ಈ ವಿಚಾರಣೆಯಿಂದ ಏನೋ ಆಗ್ಬಿಡುತ್ತೆ ಅಂತ ಏನೋ ಆಶಾವಾದ ನಾನು ಇಟ್ಕೊಂಡಿಲ್ಲ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಹತ್ತೊಂಬತ್ತು ಲಕ್ಷ ಹತ್ತೊಂಬತ್ತರಿಂದ ಇಪ್ಪತ್ತು ಲಕ್ಷ ಇ ವಿ ಎಂ ಕಳವಾಯ್ತಲ್ಲ, ಆ ಇ ವಿ ಎಂ ಕಳವಾಗಿದ್ದು ಎಲ್ಲಿ? ಯಾರ್ಯಾರು ನನ್ನ ಫೇಕ್ ನ್ಯೂಸ್ ಅಂತ ಹೇಳ್ತಾ ಇದಾರೋ, ಯಾರ್ಯಾರು ನಮ್ಮ ವಿಡಿಯೋದಲ್ಲಿ ಆ ಇದಕ್ಕೇನ್ ಸಾಕ್ಷಿ, ಇದಕ್ಕೇನ್ ಪ್ರೂಫ್ ಅಂತ ಕೇಳ್ತಾ ಇದಾರೋ ಅವ್ರಿಗೋಸ್ಕರ ಈ ಪ್ರಶ್ನೆ. ನೀವು ಒಂದು ನೀವು ಕೂಡ ವೀಕ್ಷಕರೇ, ನೀವು ಈ ಪ್ರಶ್ನೆಗೆ ಉತ್ತರ ಕೊಡಿ. ಹತ್ತೊಂಬತ್ತು ಲಕ್ಷ ಇ ವಿ ಎಂಗಳು ಏನಾದೋ? ಈ ಇ ವಿ ಎಂ ಕಳುವಾದ ವಿಚಾರಣೆಯನ್ನ ಯಾಕೆ ಯಾವ ಕೋರ್ಟು ಮಾಡ್ತಾ ಇಲ್ಲ? Number one, question number one. Question number two, Mehboob Pracha, ವಕೀಲ ಮೆಹಬೂಬ್ ಪ್ರಾಚ, ದೆಹಲಿಯ ಸುಪ್ರೀಂ ಕೋರ್ಟ್ನ ದೆಹಲಿಯ ನಿವಾಸಿ ಮೆಹ ಸುಪ್ರೀಂ ಕೋರ್ಟ್ನ ವಕೀಲ ಮೆಹಬೂಬ್ ಪ್ರಾಚ ಒಂದು ಕೋರ್ಟ್ ಕೇಸ್ ಹಾಕೊಂಡಿದ್ರು. ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆ ಸಂಬಂಧಪಟ್ಟಂಗೆ ಒಂದು ಕೋರ್ಟ್ ಕೇಸ್ ಹಾಕೊಂಡಿದ್ರು. ಏನ್ ಕೋರ್ಟ್ ಕೇಸ್ ಹಾಕೊಂಡಿದ್ರು? ಅದಕ್ಕೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರೇ ಕೇಸ್ ಹಾಕಿರೋದು. ಕೊನೆಯ ಅವಧಿಯಲ್ಲಿ ಅಂದ್ರೆ ಸಂಜೆ ಐದು ಗಂಟೆಯಿಂದ ಆರು ಗಂಟೆ ಅವಧಿಯಲ್ಲಿ, ಐದರಿಂದ ಆರು ಗಂಟೆ ಅವಧಿಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಮತದಾನ ಜಾಸ್ತಿ ಆಗುತ್ತೆ. ಸಾರಿ, ಎಪ್ಪತ್ತು ಲಕ್ಷ ಮತದಾನ ಜಾಸ್ತಿ ಆಗುತ್ತೆ. ಹರಿಯಾಣದಲ್ಲಾಗುತ್ತೆ, ಮಧ್ಯ ಮಹಾರಾಷ್ಟ್ರದಲ್ಲೂ ಆಗುತ್ತೆ, ಡೆಲ್ಲಿಯಲ್ಲೂ ಆಗುತ್ತೆ. ಕೆಲವು ಕಡೆ ಮಹಾರಾಷ್ಟ್ರದಲ್ಲಿ ನಿಮ್ಗೆ ಮಹಾರಾಷ್ಟ್ರ ಮತ್ತು ಎಪ್ಪತ್ತು ಲಕ್ಷ ಓಟ್ ಜಾಸ್ತಿ ಆಗುತ್ತೆ. ಒಂದು ಗಂಟೆಯಲ್ಲಿ ಆಗುತ್ತಲ್ಲ ಇದು, ಈ ಒಂದು ಗಂಟೆಯಲ್ಲಿ ಮತದಾನ ಜಾಸ್ತಿ ಆಗುತ್ತಲ್ಲ, ದಿಢೀರಂತೆ ಏರಿಕೆ ಆಗುತ್ತಲ್ಲ ಮತದಾನ ಒಂದು ಗಂಟೆಯಲ್ಲಿ. ಆ ಒಂದು ಗಂಟೆಯಲ್ಲಿ ಯಾವ ಮತಗಟ್ಟೆಗಳಲ್ಲಿ ಮತದಾನ ಜಾಸ್ತಿ ಆಯಿತು, ಯಾವ ಮತಗಟ್ಟೆಗಳಲ್ಲಿ ಜನ ಕ್ಯೂ ನಿಂತಿದ್ರು? ಚುನಾವಣಾ ಆಯೋಗದ ನಿಯಮದ ಪ್ರಕಾರ ಐದರಿಂದ ಆರು ಗಂಟೆ ಮುಗಿದೋಗುತ್ತೆ ಚುನಾವಣೆ. ಜನ ನಿಂತಿದ್ರೆ, ಕ್ಯೂ ನಿಂತಿದ್ರೆ ನೀವು ಅವ್ರಿಗೊಂದು ಟೋಕನ್ ಕೊಡ್ತಾರೆ ಚುನಾವಣಾ ಆಯೋಗದ. ನೀವು ಎಷ್ಟು ಜನಕ್ಕೆ ಟೋಕನ್ ಕೊಟ್ಟಿದ್ರಿ?
ಎಷ್ಟು ಜನಕ್ಕೆ ಟೋಕನ್ ಕೊಟ್ಟಿದ್ರಿ? ಎರಡನೇದಾಗಿ, ಮತ್ತು ನಿಮ್ ಈ ಜನ ಕ್ಯೂ ನಿಂತಿದ್ರಲ್ಲ ಅಲ್ಲಿ ವೋಟ್ ಹಾಕೋದಿಕ್ಕೆ ಐದರಿಂದ ಆರು ಗಂಟೆಗೆ ಯಾವ್ಯಾವ ಬೂತಲ್ಲಿ ನಿಮ್ ವೋಟ್ ಜಾಸ್ತಿ ಆಗಿದೆಯಲ್ಲ ಆಯಾ ಬೂತ್ಗಳ C C T V footage ನ ಕೊಡಿ. ಮತ್ತು ಅಲ್ಲಿ ಓ ಬ್ಯಾಲೆಟ್ ವೋಟ್ ಹಾಕಕ್ ಹೋಗ್ತಾರಲ್ಲ ಆ ಒಂದು ಮತಗಟ್ಟೆಗಳ C C T V footage ನ ಕೊಡಿ ಮೆಹಬೂಬ್ ಪ್ರಾಚ ಕೇಳಿದ್ರು. ಆ ಅದಕ್ಕೆ ಕೋರ್ಟ್ ಹೇಳುತ್ತೆ, ಹೈಕೋರ್ಟ್ ನೀವು ಕೊಡಬೇಕು, ಚುನಾವಣಾ ಆಯೋಗ ಕೊಡಬೇಕು ಅಂತ ಹೇಳುತ್ತೆ. ಆಯೋಗ ಚುನಾವಣಾ ಆಯೋಗಕ್ಕೆ ಹೈಕೋರ್ಟ್ ತೀರ್ಪು ಕೊಟ್ಟ ಕೆಲವೇ ದಿನಗಳಲ್ಲಿ, ಎರಡು ಮೂರು ದಿನಗಳಲ್ಲೇ ಕೇಂದ್ರ ಸರ್ಕಾರ ನಿಯಮ ಬದಲಾಯಿಸುತ್ತೆ. ಏನಂತೇಳಿ, ಚುನಾವಣಾ ಆಯೋಗದ ಶಿಫಾರಸ್ಸಿನ ಮೇರೆಗೆ ನಾವು ಮತದಾರರಿಗಾಗ್ಲಿ, ಪಾರ್ಟಿಗಳಿಗಾಗ್ಲಿ, ಅಭ್ಯರ್ಥಿಗಳಿಗಾಗ್ಲಿ ಯಾವುದೇ ಡಿಜಿಟಲ್ ಸಾಕ್ಷ್ಯಗಳನ್ನ, ಡಿಜಿಟಲ್ ದಾಖಲೆಗಳನ್ನ ಜನರಿಗೆ ಕೊಡಲ್ಲ ಅಂತ ಹೇಳುತ್ತೆ. ಮತ್ತಿದೇ ಮೆಹಬೂಬ್ ಪ್ರಾಚ ಸೇರಿದಂತೆ ಎಲ್ಲರೂ ಕೇಳ್ತಾ ಇದ್ದೀವಿ ಏನಂದ್ರೆ, ಫಾರಂ ಸೆವೆಂಟೀನ್ ಸಿ ಅಂತ ಕರೀತಾರೆ. ಅಂದ್ರೆ ಒಂದು ಮತಗಟ್ಟೆಯಲ್ಲಿ ಒಂದು ಕ್ಷೇತ್ರ, ಕ್ಷೇತ್ರವಾರು ಬೇರೆ, ಒಂದು ಮತಗಟ್ಟೆಯಲ್ಲಿ ಎಷ್ಟು ಮತಗಳಿವೆ? ಉದಾಹರಣೆಗೆ ಒಂದೂವರೆ ಸಾವಿರ ಮತಗಳಿದ್ರೆ, ಒಂದು ಒಂದು ಊರಲ್ಲಿ ಒಂದೂವರೆ ಸಾವಿರ ಮತಗಳಿದ್ರೆ ಆ ಮತಗಳಲ್ಲಿ ಆ ಮತದಾರರ ಲಿಸ್ಟ್ ಬರುತ್ತೆ. ಎಷ್ಟು ಜನ ಮತ ಹಾಕಿದ್ರು, ಎಷ್ಟು ಜನ ಮತ ಹಾಕ್ಲಿಲ್ಲ, ಒಟ್ಟು ಎಷ್ಟು ಮತಗಳು, ಚಲಾವಣೆಗೊಂಡ ಮತಗಳೆಷ್ಟು, ಇವು ಬಂದ್ಬಿಡುತ್ತೆ. ಗಂಡಸರೆಷ್ಟು ಹೆಂಗಸರೆಷ್ಟು ಎಲ್ಲ ಈ ಫಾರಂ ಸೆವೆಂಟೀನ್ ಸಿ ಇರುತ್ತೆ. ಈ ಫಾರಂ ಸೆವೆಂಟೀನ್ ಸಿ ನ ಕೊಡಿ ಅಂತ ಕೇಳ್ತಾರೆ. ಇದು ಇದು ಕೊಡಬೇಕಿದು ಕಾನೂನು ಪ್ರಕಾರ. ಇದುವರೆಗೂ ಎಲ್ಲಾ ಚುನಾವಣೆಗಳು ಕೊಟ್ಟಿದ್ದಾರೆ. ಆದ್ರೆ ಈ ಪಂಚರಾಜ್ಯ ಚುನಾವಣೆ, ಹರಿಯಾಣ ಚುನಾವಣೆ, ಮತ್ತೆ ಮಹಾರಾಷ್ಟ್ರ ಚುನಾವಣೆ, ಡೆಲ್ಲಿ ಚುನಾವಣೆಗಳಿಂದ ಇದು ಕೊಡ್ತಾ ಇಲ್ಲ. ಯಾಕೆ ಯಾಕೆ ನೀವು ಸೆವೆಂಟೀನ್ ಸಿ ಫಾರ್ಮ್ ಅನ್ನ ಕೊಡಲ್ಲ? ಆಯ್ತಾ? ಇದು ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಈಗ ಇರ್ತಕ್ಕಂಥದ್ದು ಬಹಳ ಮುಖ್ಯವಾದ ಪ್ರಶ್ನೆ ಏನು ಅಂತಂದ್ರೆ, ವೋಟರ್ ಲಿಸ್ಟ್ ವೋಟರ್ ಲಿಸ್ಟ್ ಇರುತ್ತೆ. ಒಂದು ಮತಗಟ್ಟೆ ಅಥವಾ ಒಂದು ಕ್ಷೇತ್ರಕ್ಕೆ ಬೂತ್ ಮಟ್ಟದ ಬೂತ್ ಮಟ್ಟದ ವೋಟರ್ ಲಿಸ್ಟ್ ಇರುತ್ತೆ, ಸಪರೇಟ್. ಇವ್ರೇನ್ ಇವ್ರೇನ್ ಕೇಳ್ತಾ ಇರೋದು ವಿರೋಧ ಪಕ್ಷಗಳು ಮತ್ತು ಈ ಹೋರಾಟಗಾರರು, ನೀವು ಇದನ್ನ ಎಕ್ಸೆಲ್ ಶೀಟ್ ಅಲ್ಲಿ ಎಕ್ಸೆಲ್ ಶೀಟ್ ಅಲ್ಲಿ ಇಡೀ ಕ್ಷೇತ್ರದ ಒಂದು ಕ್ಷೇತ್ರ ಅಂದ್ರೆ ಆ ಕ್ಷೇತ್ರದ ವೋಟರ್ ಲಿಸ್ಟ್ ನ ಕೊಡಿ ಅಂತ ಹೇಳಿ. ಆ ವೋಟರ್ ಲಿಸ್ಟ್ ನ ಕೊಡಕ್ಕೆ ತಯಾರಿಲ್ಲ ಅವರು. ಬರೀ ಇಂಡಿವಿಜುವಲ್ ಕ್ಷೇತ್ರ ಕೊಡ್ತಾರೆ, ಆದ್ರೆ ಇಡೀ ಕ್ಷೇತ್ರದ ಇಡೀ ಜಿಲ್ಲೆಯ ವೋಟರ್ ಲಿಸ್ಟ್ ಕೊಡೋದಕ್ಕೆ ಕೊಡ್ತಾ ಇಲ್ಲ ಚುನಾವಣೆ. ಯಾಕೆ?
ಮತ್ತು ಕೇವಲ ಮತದಾಗ ಮತಗಟ್ಟೆ ಮತದಾನ ಆದ ನಂತರ ಎರಡು ಗಂಟೆಗಳಲ್ಲಿ, ಎರಡರಿಂದ ಮೂರು ಗಂಟೆಗಳಲ್ಲಿ ಅಂತಿಮ ಮತದಾನ ಎಷ್ಟಾಯಿತು ಅಂತ ಹೇಳಬೇಕು, ಎಷ್ಟಾಯಿತು ಅಂತ ಹೇಳಬೇಕು. ಆದ್ರೆ ಇದನ್ನ ಕೌಂಟಿಂಗ್ ಹಿಂದ್ಲ ದಿನದವರೆಗೂ ನೀವು ಅದನ್ನ ಯಾಕೆ ಪರ್ಸೆಂಟೇಜ್ ಅನ್ನ ಚೇಂಜ್ ಮಾಡ್ತಾನೆ ಹೋಗ್ತೀರಾ? ಯಾಕೆ ದಾಖಲೆ ಯಾಕೆ ಜಾಸ್ತಿ ಆಯ್ತು, ಯಾಕೆ ಜಾಸ್ತಿ ಆಯ್ತು? ಇದು ಪ್ರಶ್ನೆ, ಮೂರನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ಈ ಎಲ್ಲೆಲ್ಲಿ ಚುನಾವಣೆ ಆಗುತ್ತೋ, ಉದಾಹರಣೆಗೆ ಮಹಾರಾ ಪಂಜಾಬಲ್ಲಿ ಹರಿಯಾಣದಲ್ಲಿ ಚುನಾವಣೆ ಆಗುತ್ತೆ, ಹರಿಯಾಣ ಚುನಾವಣೆ ಆದ ನಂತರ ಮಹಾರಾಷ್ಟ್ರದಲ್ಲಿ ಆಗುತ್ತೆ, ಮಹಾರಾಷ್ಟ್ರದಲ್ಲಿ ಆದ ನಂತರ ಡೆಲ್ಲಿಲಿ ಆಗುತ್ತೆ, ಈಗ ಬಿಹಾರದಲ್ಲಿ ಆಗುತ್ತೆ, ಬಿಹಾರದಾದ್ಮೇಲೆ ಪಶ್ಚಿಮ ಬಂಗಾಳದಾಗುತ್ತೆ, ಪಶ್ಚಿಮ ಬಂಗಾಳದ ಮೇಲೆ ತಮಿಳ್ನಾಡಲ್ಲಾಗುತ್ತೆ. ಅಂದ್ರೆ ಹೀಗೆ ಸರಣಿ ಇದೆಯಲ್ಲ, ಈ ಮತಗಟ್ಟೆ ಈ ಮತ ಈ ಕ್ಷೇತ್ರವಾರು ಅಂದ್ರೆ ರಾಜ್ಯವಾರು ಚುನಾವಣೆ ಘೋಷಣೆ ಆದಾಗ ಆದಾಗ ಯಾಕೆ ದಿಢೀರಂತೇಳಿ ಆ ರಾಜ್ಯಗಳಲ್ಲಿ ಸುಮಾರು ಎಪ್ಪತ್ತು ಲಕ್ಷ, ಐವತ್ತರಿಂದ ಎಪ್ಪತ್ತು ಲಕ್ಷ ಮತಗಳ ಸಂಖ್ಯೆ, ಮತದಾರರ ಸಂಖ್ಯೆ ದಿಢೀರಂತ ಏರಿಕೆ ಆಗುತ್ತೆ? ಯಾಕೆ ಐವತ್ತರಿಂದ ಅರವತ್ತು ಲಕ್ಷ ಮತಗಳ ಸಂಖ್ಯೆ ಡಿಲೀಟ್ ಆಗ್ಬಿಡುತ್ತೆ? ಇದಕ್ಕೆ ಉತ್ತರ ಕೊಡಿ. ಅಂದ್ರೆ ಇದಕ್ಕೆ ಬಹಳ ಸಿಂಪಲ್ ಸಿಂಪಲ್ ಅಡಿಷನ್ ಮತ್ತು ಡಿಲೀಷನ್ ಇದು ಕಾಮನ್, ಇದು ಕಾಮನ್ ಪ್ರೊಸೆಸ್. ಇದು ಸಾಕಷ್ಟು ಜನ ಕೇಳಿದರೆ ನಾನು ಸರಳವಾಗಿ ಎಷ್ಟು ಪ್ರಶ್ನೆ ಕೇಳಿದೆ. ಇದಕ್ಕೆ ಬಹಳ ಜನ ಸಾಕ್ಷಿ ಏನು ಅಂತ ಕೇಳಿ, ಇವ್ರು ಇವ್ರನ್ನ ಏನಂತ ಕರಿಬಹುದು ಅಂದ್ರೆ ಅಂಧಭಕ್ತರು. ನೀವು ಏನೇ ದಾಖಲಾತಿ ಕೊಡಿ, ಏನೇ ತೀರ್ಪು ಇವರು ಉತ್ತರ ಕೊಡುದು ಅಂಧಭಕ್ತರು. ಮತ್ತು ಸುಪ್ರೀಂ ಕೋರ್ಟ್ನ ಕೊನೆಯದಾಗಿ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಲೋಕಸಭಾ ಚುನಾವಣೆಗೆ ಮುಂಚೆ ಹೇಳಿತ್ತು, ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಮತದಾನ ಎಣಿಕೆ ಆದಾಗ ಯಾವುದೇ ಬೂತಲ್ಲಿ, ಯಾವುದೇ ಬೂತ್ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಶೇಕಡ ಐದರಷ್ಟು ಶೇಕಡ ಐದರಷ್ಟು ಇ ವಿ ಎಂ ಮತ್ತು ವಿ ವಿ ಪ್ಯಾಟ್ ಗಳನ್ನ ತಾಳೆ ಮಾಡಿ ನೋಡಬೇಕು ಮತ್ತು ವಿ ವಿ ಪ್ಯಾಟ್ ಪ್ರಿಂಟ್ಔಟ್ ನ ಕೌಂಟ್ ಮಾಡಬೇಕು ಅಂತ ಹೇಳಿ ತೀರ್ಪು ಕೊಟ್ಟಿದೆ. ಮತ್ತೆ ಇದಕ್ಕೆ ದುಡ್ಡನ್ನು ತಗೋಬೇಕು ಅಂತ ಕೂಡ ಹೇಳಿದೆ. ಆದರೆ ಇದುವರೆಗೂ ಸುಪ್ರೀಂ ಕೋರ್ಟ್ ಆರ್ಡರ್ ನಂತರನೂ ಕೂಡ ಚುನಾವಣಾ ಆಯೋಗ ಆ ರೀತಿ ಮಾಹಿತಿಯನ್ನು ತಾಳೆ ಮಾಡಿ ಅಂತಂದ್ರೆ ನಮ್ಗೆ ಯಾವ್ದು ಮಾಹಿತಿ ಅಳಿಸೋಗಿದೆ ಅಂತ ಹೇಳ್ತಾರೆ, ಡಿಲೀಟೆಡ್ ಅಂತಾರೆ, ಡಿಲೀಟೆಡ್ ಅಂತ ಹೇಳ್ತಾರೆ.
ಇದು ಪ್ರಶ್ನೆ, ಯಾಕೆ ಡಿಲೀಟೆಡ್ ಅಂತಾರೆ? ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ರೂ ಇವ್ರು ಹೇಗೆ ಡಿಲೀಟ್ ಮಾಡಿದ್ರು? ಡಾಟಾವನ್ನ ಹೇಗೆ ಡಿಲೀಟ್ ಮಾಡಿದ್ರು? ನೋಡಿ, ಇಷ್ಟು ನನ್ನ ಪ್ರಶ್ನೆ ಸರಳವಾಗಿದೆ. ಯಾರು ಚಾಲೆಂಜ್ ಮಾಡೋದಿದ್ರೆ ನನ್ನ ಜೊತೆ ವೀಕ್ಷಕರು ಬನ್ನಿ, ನನ್ನ ನಂಬರ್ ಕೂಡ ಇದ್ರಲ್ಲಿ ಇರುತ್ತೆ, ಬನ್ನಿ ಚಾಲೆಂಜ್ ಮಾಡಿ. ನೀವು ಹೇಗೆ ಇದು ಚುನಾವಣಾ ಆಯೋಗನ ಸಮರ್ಥಿಸ್ಕೋತೀರಾ? ಬಿಜೆಪಿ ಅಂಧ ಭಕ್ತರಾಗ್ಲಿ, ಆರ್ ಎಸ್ ಎಸ್ ಭಕ್ತರ, ಎಲ್ಲರಿಗೂ ಒಂದೇ ಕಾನೂನಲ್ವಾ? ಈ ದೇಶದ ಸಂವಿಧಾನ ಉಳಿಬೇಕಲ್ವಾ? ನೀವು ಚುನಾವಣೆ ಗೆಲ್ಲಿ, ನೋ ಡೌಟ್, ಇಡೀ ದೇಶದಲ್ಲಿ ಬಿಜೆಪಿನ ಗೆಲ್ಲಿಸಿ, ನೋ ಪ್ರಾಬ್ಲಮ್. ಇಷ್ಟು ಪ್ರಶ್ನೆಗೆ ಉತ್ತರ ಕೊಡಿ. ನೀ ಮೋದಿ ಉತ್ತರ ಕೊಡಲ್ಲ, ಅಮಿತ್ ಶಾ ಉತ್ತರ ಕೊಡಲ್ಲ, ಜೆ ಪಿ ನಡ್ಡಾ ಉತ್ತರ ಕೊಡಲ್ಲ, ಚುನಾವಣಾ ಆಯೋಗಕ್ಕೂ ಉತ್ತರ ಕೊಡಲ್ಲ. ಕಳ್ಳ ಕಳ್ಳ ಆಯುಕ್ತ ರಾಜೀವ್ ಕುಮಾರ್ ರಿಟೈರ್ಡ್ ಆಗಿದ್ದಾರೆ, ಅವ್ರ ಮೇಲೆ ನಾವು ಕೇಸ್ ಹಾಕಿದೀವಿ ನಾವು, ಅವ್ರು ಉತ್ತರ ಕೊಡಲ್ಲ. ಜ್ಞಾನೇಶ್ ಕುಮಾರ್ ಇನ್ನೂ ಅವ್ರು ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಅವ್ರು ಉತ್ತರ ಕೊಡಲ್ಲ. ನೀವು ನಿಜವಾಗ್ಲೂ ಬಿಜೆಪಿಯ ಹೆಮ್ಮೆಯ ಭಕ್ತರೇ, ಮೋದಿಯ ಹೆಮ್ಮೆಯ ಭಕ್ತರೇ, ಅಂಧ ಭಕ್ತರೇ, ಆರ್ ಎಸ್ ಎಸ್ ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇರ್ತಕ್ಕಂಥವ್ರೆ, ನನ್ನ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ. This is my challenge. Come to our channel ಅಥವಾ ನಮ್ಮ ಬರೀರಿ, ಇದಕ್ಕೆ ಉತ್ತರ ಕೊಡಿ. ಈ ಇದು ಹೇಗಾಗುತ್ತೆ, ಇದಕ್ಕೆ ಉತ್ತರ ಕೊಡಿ. ಯಾಕೆ ಚುನಾವಣಾ ಆಯೋಗ ಇದಕ್ಕೆ ಉತ್ತರ ಕೊಡಲ್ಲ? ನೀವಾದ್ರೂ ಕೊಡಿ. ಈ ಚಾಲೆಂಜ್ ಸ್ವೀಕರಿಸೋರು ನಮ್ಮ ಚಾನಲ್ಗೆ ಗ್ರೇಟ್ ವ್ಯೂವರ್ಸ್ ಅಂತ ಹೇಳಿ ಅವ್ರಿಗೆ ನಾವು ಸನ್ಮಾನ ಕೂಡ ಮಾಡ್ತೀವಿ. ನಮ್ಮ ಚಾನಲ್ನ ಆಂಕರ್, ಸಾರಿ, ನಮ್ಮ ಚಾನಲ್ನ ಬ್ರ್ಯಾಂಡ್ ಅಂಬಾಸಿಡರ್ ಮಹಾತ್ಮ ಗಾಂಧಿ ಅವರು ಫೋಟೋ ಕೊಟ್ಟು ನಿಮ್ಗೆ ಗೌರವಿಸ್ತಾರೆ. ಯಾಕಂದ್ರೆ ಗಾಂಧಿ ತತ್ವ, ಆರ್ ಎಸ್ ಎಸ್ ನವರು ಗಾಂಧಿ ಕೊಂದ್ರು, ಆರ್ ಎಸ್ ಎಸ್ ಹಿಂದುತ್ವ ಹೇಳಿದೆ, ಆದ್ರೆ ನಿಜವಾದ ಹಿಂದೂ ಹಿಂದುತ್ವನ ಪಾಲಿಸಿದವರು, ಹಿಂದುತ್ವವನ್ನು ನಿಜವಾಗಿ ಆವಾಹಿಸಿಕೊಂಡಿದ್ದರು ಮಹಾತ್ಮ. ಆಗ ಅವರನ್ನೇ ಕೊಲ್ತಾರೆ. ಆದ್ರೆ ಮಹಾತ್ಮ ಗಾಂಧಿಗಿದ್ದಂತಹ ಶಾಂತಿ, ಸೌಹಾರ್ದತೆ ಮತ್ತು ನಿಸ್ ನಿಸ್ಪೃಹ ಸೇವೆ ಇದೆಯಲ್ಲ, ಇದು ನಮ್ಗೆ ಆದರ್ಶ. ಸೊ ನಾವು ನಿಮ್ಗೆ ಗಾಂಧಿ ಫೋಟೋನ ಕೊಡ್ತೀವಿ. ಯಾಕೆಂದ್ರೆ ಇವತ್ತು ಮರಳಿ ಹಳ್ಳಿಗೆ ಹೋಗ್ಬೇಕಾಗಿದೆ, ಮರಳಿ ನೀತಿವಂತರಾಗ್ಬೇಕಾಗಿದೆ, ನಾವು ಮರಳಿ ನಮ್ಮ ಜೀವನವನ್ನ ಸುಧಾರಣೆ ಮಾಡ್ಕೋಬೇಕಾಗಿದೆ. ಸೊ ಇದಕ್ಕೆಲ್ಲ ನಮಗೆ ಗಾಂಧಿನೇ, ಗಾಂಧಿಯೇ ಪರಿಹಾರ. ಸೊ ನನ್ನ ಸರಳವಾದ ಇಷ್ಟು ಪ್ರಶ್ನೆಗೆ ಉತ್ತರ ಕೊಡಿ, ನಾನು ನಿಮ್ಮನ್ನ ಸನ್ಮಾನಿಸ್ತೀನಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.